ಹೊಡೆದಿದ್ದ ತಪ್ಪಿಗೆ ನ್ಯಾಯ ಸಿಗಬೇಕು, ಕ್ಷಮೆ ಯೋಚಿಸ್ಬೇಕು, ಪರಿಹಾರ ಕೊಡಬೇಕು. ಇಲ್ಲದೆ ಹೋದರೆ ಅವರು ಅವ್ರ ವ್ಯಾಪಾರ ಮುಚ್ಚಿ ವಾಪಸ್ ಕೇರಳಕ್ಕೆ ಹೋಗ್ಬೇಕು.
ಸರ್, ಹೊಡೆದವನು ಅಲ್ಲಿ ಕೂತಿದ್ದಾನೆ, ಅವ್ರ ಮುಂದೆ ಕಾಲ್ ಮೇಲೆ ಕಾಲ ಕೂತಿದ್ದಾನೆ.
ಕೂತಿದ್ದಾನೆ.
ನಮ್ಗೆ ಅವ್ರ ಅಡ್ವೊಕೇಟ್ ಇದ್ದಾರೆ, ಅವರನ್ನು ಓಡಿಸಿದ್ದಾನೆ, ಹೋಗಿ ಹೊರಗಡೆ ಅಂತ.
ಆ ಮಲಯಾಳಿ ಕೈಲಿ ಕನ್ನಡಿಗರು ಅದೇ ತಿನ್ನಬೇಕು ಅನ್ನೋದಾದರೆ
ಅದೇ ಬೇಜಾರು,
ಅದೇ ಆಗಿದೆ ಅದೇ ಆಗಿದೆ.
ಎಲ್ಲಿ ನಾವೇನು ಕೇರಳದಲ್ಲಿದ್ದೀವೋ ಕರ್ನಾಟಕದಲ್ಲಿದ್ದೀವೋ?
ಅದೇ ಬೇಜಾರು, ಅದೇ.
ನೋಡ್ರಿ, ಕನ್ನಡಿಗರು ನೀವು ಭಯ ಬಿದ್ದರೆ ನೀವು ಎದುರಿಸ್ಬೇಕು, ಎದುರೋರಲ್ಲ. ಕನ್ನಡಿಗರು ಹೆದರಬಾರ್ದು. ಇರೋದು ಹೇಳಿ, ಇಲ್ಲದ್ದು ಹೇಳಿ ಅಂತಲೂ ಹೇಳಲ್ಲ ನಾನು. ಇರೋದು ಏನಿದೆ ಅನ್ನೋದು ಹೇಳಿ. ಹ್ಞೂ, ಯಾತಕ್ಕೆ ಹೊಡೆದ್ರು?
ಕಳ್ತನ ಮಾಡಿದ ಅಂತೇಳಿ ಆರೋಪ ಮಾಡಿಬಿಟ್ಟು, ನೀನು ಎಷ್ಟು ತೆಗ್ದಿದ್ಯಾ ಹೇಳು ಹೇಳು ಅಂತೇಳಿ ಆ ಥರ ಬಾಯಿ ಬಿಡು, ಸುಮ್ಮನೆ ಇರಬೇಡ, ಎಷ್ಟು ದುಡ್ಡೆಲ್ಲ ತೆಗ್ದಿದ್ಯಾ, ನಮ್ಮ ಹತ್ರ ನಿನ್ನ ಹತ್ರ ಎಲ್ಲ ಪ್ರೂಫ್ಗಳಿದೆ.
ಹ್ಞೂ ಹ್ಞೂ ಹ್ಞೂ
ನಾನೆಲ್ಲ ಪ್ರೂಫ್ ತೋರಿಸಿ ಸರ್, ನಾನು ಏನು ತೆಗ್ದಿಲ್ಲ.
ಹ್ಞೂ ಹ್ಞೂ
ಇಲ್ಲ ತೆಗ್ದಿದ್ಯಾ ನೀನು ಅಂದ್ಬಿಟ್ಟು ತುಂಬ ಹೊಡೆದು ಬಿಟ್ಟರು ಸರ್.
ಹ್ಞೂ ಎಷ್ಟು ಜನ ಇದ್ದರು ಹೊಡೆಯೋರು?
ಅವರು ಅವರು ಮೂರು ಜನ ಇದ್ದರು ಸರ್.
ಮೂರು ಜನ ಇದ್ದರು.
ಹೌದು.
ಅವ್ರ ಹೆಸರುಗಳು?
ಅದೊಂದು ನಿಯಾಸ್, ಅನಾಸ್ ಮತ್ತು ಇಮ್ತಿಯಾಜ್.
ಹಾಂ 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 ಅವ್ರು ಏನಾಗಿದ್ದಾರೆ ಅಲ್ಲಿ?
ಅಲ್ಲಿ ಅಲ್ಲಿ ಬಾಸ್ ಸರ್, ಅವರು ಓನರ್ಗಳು.
ಓನರ್ಗಳೇ ಅವರು?
ಓನರ್ಗಳು ಮೂರು ಜನ, ಎರಡು ಇಬ್ಬರು ಓನರ್ಗಳು, ಒಂದು ಮ್ಯಾನೇಜ್ಮೆಂಟ್ ಟೀಮಲ್ಲಿದೆ ಸರ್.
ಮೂರು ಜನನೂ? ಹಾಂ.
ನಾನು ಹದಿನೆಂಟು ವರ್ಷ ಆಯ್ತು ಸರ್ ಅಲ್ಲಿ ದುಡಿದು.
ಹ್ಞೂ
ಇವರು ಬಂದು ಕೇರಳದವರು, ಕಣ್ಣೂರವರು, ಕೇರಳ ಕೇರಳ ಕಣ್ಣೂರವರು.
ಕೇರಳ. ನಿಮ್ಮದು?
ಅಲ್ಲ, ಓನರ್ಗಳು.
ಅಲ್ಲ ಅಲ್ಲ
ಅವರು ಓನರು.
ಹೌದು.
ಹಾಂ
ಅವೆಲ್ಲರೂ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಸರ್
ಕನ್ನಡದವ್ರಿಗೆ ನಮಗೆ ಒಂದು ಬೆಲೆನೇ ಇಲ್ಲ ಸರ್.
ಹಾಂ
ಎಲ್ಲರೂ.
ನಮಗೆ ಒಂದು ಮರ್ಯಾದೆ ಬೆಲೆ ಅಂತ ಏನಿಲ್ಲ ಅಲ್ಲಿ, ಅವರು ರೆಸ್ಪೆಕ್ಟೇ ಕೊಡಲ್ಲ ನಮಗೆ.
ಹ್ಞೂ
ನಮ್ಮನ್ನೊಂದು ಕಸದ ಥರ ನೋಡ್ಕೊಳ್ತಾರೆ ಸರ್.
ಮೂಲ ಮೂಲತಃ ಅವರು ಮಲಯಾಳಿಗಳು, ಕೇರಳ.
ಮಲಯಾಳಿಗಳು, ಕೇರಳದವರು.
ಹಾಂ. ಹ್ಞೂ ನಿಮಗೆಲ್ಲ P F, A S I ಎಲ್ಲ ಕೊಡ್ತಾರಾ?
ಪಿ ಎಫ್ ಇತ್ತು ಸರ್. ಸರಿ, ನಾನು ರಿಸೈನ್ ಆದಮೇಲೆ ಮತ್ತೆ ನನ್ನ ಸ್ಯಾಲ್ರಿ I ಅಂತ ಹೇಳ್ಬಿಟ್ಟು ಪಿ ಎಫ್ ಇಲ್ಲ ಸರ್.
ಪಿ ಎಫ್
ಅಲ್ಲ, ಎಲ್ಲರಿಗೂ?
ಎಲ್ಲರಿಗೂ ಇದೆ ಇದೆ ಅಲ್ಲಿ ಎಲ್ಲರಿಗೂ ಕೊಡ್ತಾ ಇಲ್ಲ ಸರ್. ಒಬ್ಬೊಬ್ಬರಿಗೆ ಪಿ ಎಸ್ ಟಿ ಅಂತ ಹೇಳ್ಬಿಟ್ಟು ಕ್ಯಾಶ್ ದುಡ್ಡು ಕೊಟ್ಟು ಆ ಥರ ಇದು ಮಾಡ್ತಾ ಇದ್ದಾರೆ.
ಹ್ಞೂ
ಅವ್ರಿಗೆ ಕ್ಯಾಶ್ ಕೊಡ್ತಾರೆ, ಸ್ಯಾಲ್ರಿ ವೋಚರ್ ಬರೆದು ಕ್ಯಾಶ್ ಕೊಡೋದು. ಇದರಲ್ಲಿ ಇದರಲ್ಲಿ ತೊಗೊಳಲ್ಲ ಅವ್ರ ಅಟೆಂಡೆನ್ಸಲ್ಲಿ ತೊಗೊಳಲ್ಲ.
ಹ್ಞೂ ಹ್ಞೂ
ಏನು ಫೋನ್ ಫೋನ್
ಹ್ಞೂ ಬೇರೆ ಇನ್ನೇನಾದರೂ ಅವ್ರು ಮಾಡ್ತಾರಾ?
over time over time
ಅದೇ ವರ್ಕ್ ಅವರ್ಸ್ ತರ್ಟೀನ್ ಅವರ್ಸ್ ಇದೆ ಸರ್.
ಆ ವ್ಯವಹಾರ ಏನಾದರೂ ಮಾಡ್ತಾರಾ? ತರ್ಟೀನ್
ಅವರ್ಸ್ ಇದೆ. ಬೆಳಗ್ಗೆ ಏಯ್ಟ್ ತರ್ಟಿ ಹೋದರೆ ಈವ್ನಿಂಗ್ ನೈನ್ ತರ್ಟಿವರೆಗೆ ಕೆಲಸ ಇದೆ.
ಕೆಲಸ.
weekly off ಇಲ್ಲ.
ಹಾಂ
ವೀಕ್ ಆಫ್ ವೀಕ್ ಆಫ್ ಅಂದರೆ ಅದು ವೀಕ್ ಆಫ್ಗೆ ಕೆಲಸ ಮಾಡಬೇಕು, ಸ್ಯಾಲ್ರಿಯಲ್ಲಿ ನಿಮಗೆ ಎಕ್ಸ್ಟ್ರಾ ಪೇಮೆಂಟ್ ಕೊಡ್ತೇನೆ ಅಂತ ಹೇಳ್ತಾರೆ.
ಹಾಂ.
ಅದು ಮಾಡಲೇಬೇಕು ಸರ್, ಡ್ಯೂಟಿ ಮಾಡಲೇಬೇಕು.
ಹುಷಾರಿಲ್ಲ ಅಂದ್ರೆ ಸ್ಯಾಲ್ರಿ ಕೊಡ್ತಾರೆ.
ಹುಷಾರಿಲ್ಲ ಅಂದರೂ ನಾವು ಡ್ಯೂಟಿಗೆ ಹೋಗಲೇಬೇಕು.
ಟೋಟಲ್ ಎಷ್ಟು ಶಾಪ್ ಇದೆ ಅವ್ರದ್ದು ಬೆಂಗಳೂರಲ್ಲಿ?
ಇವಾಗ ಸಿಕ್ಸ್ ಬ್ರಾಂಚಸ್ ಇದೆ ಸರ್, ಆರು ಇದೆ ಸರ್, ಆರು.
ಆರಿದೆ. ಹಾಂ. ಎಷ್ಟು ವರ್ಷ ಕೆಲಸ ಮಾಡ್ತಾಯಿದ್ದೀರಿ?
ಹದಿನೆಂಟು ವರ್ಷ ಆಯ್ತು ಸರ್. ಒಂದು ಸರಿ ಹೋಗಿ ಮತ್ತೆ ರಿಸೈನ್ ಆಗಿ ಮತ್ತೆ ಮತ್ತೊಂದು ಸರಿ ರಿಸೈನ್.
ಹಾಂ. ಅವ್ರದ್ದೆಲ್ಲ ಅವರೆಲ್ಲ ಇದೆಲ್ಲ ಮಾಡ್ತಾರಂತಲ್ಲ, ಯಾರು ದೊಡ್ಡ ದೊಡ್ಡ ಬಿಲ್ಡಿಂಗು, ಬಿಲ್ಡರ್ಸ್ ಎಲ್ಲ ಈ ಕಂಪ್ನಿಗಳೆಲ್ಲ ಇದಾವಂತಲ್ಲ ಅವ್ರದ್ದು?
ಕಂಪ್ನಿ ಅವ್ರದ್ದಿಲ್ಲ ಸರ್,
ಇಲ್ಲ ಸರ್.
ಹಾಂ,
ಇವ್ರದ್ದು ಓನ್ಲಿ ಇದು ಇದೆ ಫ್ಲಾ ಇವಾಗ ಇದು ಮಾಡ್ತಾ ಇದ್ದಾರೆ ಸರ್. ಈಗ ಸೂಪರ್ ಮಾರ್ಕೆಟ್ ಸ್ಟಾಪ್ ಮಾಡಿಬಿಟ್ಟು ಫ್ಲ್ಯಾಟ್ ಎಲ್ಲ ಕಟ್ತಾ ಇದ್ದಾರೆ, ಅದು ಕಟ್ತಾ ಇದ್ದಾರೆ.
ಅದೇ ಅದೇ ಹ್ಞೂ ಹ್ಞೂ ಎಷ್ಟು ವರ್ಷದಿಂದ? ಹದಿನೆಂಟು ವರ್ಷ ಆಯ್ತಾ?
ಹದಿನೆಂಟು ವರ್ಷ ಆಯ್ತು ಸರ್ ಕೆಲಸ ಮಾಡಿ.
ಹ್ಞೂ. ಅವ್ರಿಗೆ ಕನ್ನಡ ಬರುತ್ತಾ?
ಕನ್ನಡ ಎಲ್ಲರೂ ಅಷ್ಟಾಗಿ ಬರಲ್ಲ ಸರ್, ಒಬ್ಬರಿಗೆ
ಯಾರು ಯಾರಿಗೂ ಬರಲ್ಲ.
ಹ್ಞೂ ಹ್ಞೂ
ಮಾತ್ರ ಸ್ವಲ್ಪ ಗೊತ್ತಿದೆ, ಮತ್ತು ಅಷ್ಟು ಇದಾಗಿ ಗೊತ್ತಿಲ್ಲ ಅವರು.
ಹ್ಞೂ. ಅದೇ
ಅವ್ರ ಕೆಲಸಕ್ಕೆ ಕನ್ನಡದವ್ರು ಬೇಕು ಸರ್.
ಕನ್ನಡದವ್ರನ್ನೆಲ್ಲ ಇಡ್ತಾರಲ್ಲ ಕೆಲಸಕ್ಕೆ, ಕನ್ನಡದವ್ರನ್ನ ಇಡ್ತಾರೆ, ಯಾರಿಗೂ ಅಲ್ಲಿ ಬೆಲೆ ಇಲ್ಲ ಸರ್. ಎಲ್ಲರೂ ತುಂಬಾ ಜನ ಎಲ್ಲರದ್ದು ಕಂಪ್ಲೇಂಟ್
ಕೇರಳದವರಿಗೆ ದರ್ಪ.
ಅವರು
ಇದೆ ಅಲ್ಲಿ. ಇವನು ಹದಿನೆಂಟು ವರ್ಷ ಕೆಲಸ ಮಾಡ್ತೇನೆ, ಮೂವತ್ನಾಲ್ಕು ಸಾವಿರ ಸಂಬಳ ಇವನಿಗೆ.
ದೌರ್ಜನ್ಯ ಮಾಡ್ತಾರೆ ಕನ್ನಡಿಗರ ಮೇಲೆ, ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ತಾರೆ.
ಸರ್ ದೌರ್ಜನ್ಯ ಇದೆ ಸರ್, ಓವರ್
ದೌರ್ಜನ್ಯ ಮಾಡ್ತಾರೆ ಸರ್.
ಹ್ಞೂ
ಒಂದು ಅದು ಸರ್, ಮತ್ತೆ ಇವ್ರಿಗೆ ಬೇಕಾಗಿರೋ ದುಡ್ಡು ಬೇರೆ ಏನಲ್ಲ ಸರ್, ನ್ಯಾಯ ಬೇಕು.
ಹ್ಞೂ.
ಕದ್ದಿರೋದು ಅಂತ ಹೇಳಿದ್ದಕ್ಕೆ ಪ್ರೂಫ್ ಬೇಕು.
ಸರ್ ಇಲ್ಲಿ ದುಡ್ಡಿಗೆ ಅಂತ ಬಂದಿದ್ದಲ್ಲ ನಾವು, ಅವನದು
ಯಾರನ್ನಾರು ಒಬ್ಬರನ್ನ ಹೊರಗಡೆ ಹಾಕಬೇಕು ಅಂದಾಗ
ಅಂತ ಸರ್
ಸೀನಿಯರ್ನ ತೆಗಿತಾರೆ ಸರ್. ಸಿ
ಅವರಿಗೆ ಕಳ್ಳತನದ
ಅಂತ
ಆರೋಪ
ಇದನ್ನು ಆರೋಪ
ಆಪ- ಆರೋಪ ಮಾಡಿ
ಆರೋಪ ಮಾಡೋದು.
ಮಾಡಿ ಕಳಿಸೋದು.
ಕಷ್ಟ
ಹ್ಞೂ
ಇವಾಗ
ಇವಾಗ ಪ್ರೂಫ್ ಇವಾಗ ಪ್ರೂಫ್ ಏನು ಬೇಕಾದ್ರೆ ಮಾಡ್ಬೋದು ಅವರಿಗೆ,
ಹ್ಞೂ ಹ್ಞೂ
ಸೀನಿಯರ್ ಸ್ಟಾಫ್ ಅನ್ನು ತೆಗಿತಾರೆ ಸರ್, ಏನಾದ್ರು ಒಂದು ಇದು ಮಾಡಿ.
ಕೇಳುವಾಗ ಕೊಟ್ಟಿಲ್ಲ ಅವರು.
ಇವನು ಹೊರಗಡೆ ಊಟ ಮಾಡ್ತೀಯಾ ನೀವು, ಅದು ಎಲ್ಲಿಂದ ಕಾಸು
ಹ್ಞೂ
ನಾನೇನಾದರೂ ಏನಾದರೂ ಹೊರಗಡೆ ಹೋಗಿ ಏನಾದರೂ ತಿಂದರೆ ಸರ್, ನಿನಗೆ ಎಲ್ಲಿಂದ ದುಡ್ಡು ಬರುತ್ತೆ ನಿನಗೆ?
ಬರುತ್ತೆ ಅಂತ ಕೇಳ್ತಾರೆ. ಅದು ಎಲ್ಲಿಂದ ಕಾಸು ಬಂತು, ಇವನಿಗೆ ಸ್ಯಾಲ್ರಿ ಬರಲ್ವ ಸರ್, ಅದರಿಂದ ತಿನ್ನಕ್ಕಾಗಲ್ವ?
ಹ್ಞೂ ಹ್ಞೂ ಹ್ಞೂ
ಕದ್ದಿರೋದಕ್ಕೆ ಪ್ರೂಫ್ ಬೇಕು ಸರ್. ಇದು ಅದೇ ಕೇಳ್ತಾ ಇರೋದು. ಈ ಹದಿನೆಂಟು ವರ್ಷ ಎಲ್ಲರ ಮುಂದೆ ನಮ್ಗೆ ಹೊಡೆದಿದ್ದಾರೆ. ನಾನು ಮಾಡಿರೋ ತಪ್ಪಿಗೆ ಎಲ್ಲಿ ನಾನು ತಪ್ಪು ಮಾಡಿದ್ದೀನಿ ಅಂತ ಕೇಳ್ತಾ ಇರೋದು ಸರ್ ಅಷ್ಟೇ.
ತಪ್ಪು ಮಾಡಿದ್ರೆ ಹಂಗೆ ಹೋಗ್ತಾ ಇದ್ದ ಸರ್. ಈಗ
ಹ್ಞೂ.
ಇವನು ಇಲ್ಲೂ ಇಲ್ಲೂ ಇವಾಗಲೂ ನಿಂತಿದ್ದಾನೆ
ನಮ್ಮ ಇವನ
ಅಲ್ಲ, ಅವರು ಅವರ ವಾದ ಏನು ಅಂದರೆ, ಭಾರಿ ದಿನಗಳಿಂದ ಹಣ ಕದೀತಾ ಇದ್ದ,
ಅಂದ್ರೆ ತಪ್ಪು.
ಪ್ರೂಫ್ ಇದೆ ಅಂತ ಹೇಳ್ತಾರೆ ಅಷ್ಟೇ.
ಹಾಂ ಇದೆ ಅಂತ. ನಮ್ಮ ಸಿ ಸಿ ಕ್ಯಾಮ್ರಾದಲ್ಲಿ ಅದು ಇದಾಗಿದೆ, ಸೆರೆ ಆಗಿದೆ. ತುಂಬ ಹಣವೆಲ್ಲ ಕದೀತಾ ಇದ್ದ, ಅದಕ್ಕೆ ಅದನ್ನು ಹೇಳಿದ್ದಕ್ಕೆ ನಮ್ಮ ಮೇಲೆ ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ,
ಇಲ್ಲ
ಇಲ್ಲ ಸರ್, ಆ ಥರ
ನಾವೇನು ಹೊಡೆದಿಲ್ಲ ಬಡ್ದಿಲ್ಲ ಅಂತ.
ಆ ಥರ ಇದ್ದರೆ ನಾನು ಅಲ್ಲಿಂದ ಬರ್ತಾ ಇಷ್ಟುವರೆಗೆ ಬರ್ತಾ ಇಲ್ಲ ಸರ್. ನಾನು ಅಲ್ಲಿ ನಾನು ಆ ಥರ ಕಳ್ತನ ಮಾಡಿದರೆ ನಾನು ಒಂದ್ಸರಿ ಹೋಗಿ ಕೆಲಸ ಬಿಟ್ಟು ಮತ್ತೆ ನಾನು ರೀಜನ್ ಅಲ್ಲಿ ಮಾಡ್ತಾ ಇರಲಿಲ್ಲ ಸರ್.
ಹ್ಞೂ
ಕೆಲಸಕ್ಕೆ ಮತ್ತೆ ತೊಗೊಂಡಿದ್ದಾರೆ ನಾನು. ಅವರೇ ಬಾಸ್ ಓನರೇ ಕರೆದ್ಬಿಟ್ರು, ಫೋನ್ ಮಾಡಿ ಬಾ ಅಂತೇಳಿ.
ಹ್ಞೂ ಹ್ಞೂ. ಹೊಡೆದವ್ರು ನಿಮಗೆ ಇಬ್ಬರು?
ಇಬ್ಬರು ಸರ್, ನಿಯಾಜ್ ಅಂತ ನಿಯಾಜ್ ಅಂತ ಹೇಳ್ಬಿಟ್ಟು ಓನರ್
ಹಾಂ. ಓ, ನಿಯಾಜ್ ಮತ್ತು ಓನರು?
ಓನರ್ ಅದೇ ನಿಯಾಜ್ ಓನರು, ಅನಸ್ ಅವ್ರ ಓನರ್, ಮತ್ತೊಂದು ಇಮ್ ಅನಸ್ ಅಂತ,
ಹಾಂ, ಅನಸ. ಹಾಂ, ಇನ್ನೊಬ್ಬ ಯಾರು?
ಇಮ್ತಿಯಾಜ್ ಅಂತೇಳಿ ಅವರು ಮ್ಯಾನೇಜ್ಮೆಂಟ್ ಟೀಮಲ್ಲಿ ಇರೋದು.
ಇಮ್ತಿಯಾಜ್. ಹ್ಞೂ. ಈಗ ಏನು ನಿಮ್ಮ ಬೇಡಿಕೆ ಏನು?
ನಮಗೆ ನ್ಯಾಯ ಬೇಕು ಸರ್.
ಸರ್, ನಮ್ಗೆ ಎಲ್ಲಿ ಹೋದ್ರು ನ್ಯಾಯ ಸಿಕ್ಕಿಲ್ಲ ಸರ್. ಇದರಲ್ಲಿ ಸ್ಟೇಷನ್ಗೆ ಹೋದ್ವಿ, ಅಲ್ಲಿ ಎಫ್ I R ಆಗಿಲ್ಲ.
ಹಾಂ.
ಇಲ್ಲಿ
ಯಾಕೆ ಪೊಲೀಸ್ನವ್ರು ಯಾಕೆ ಎಫ್ ಐ ಆರ್ ಮಾಡಿಲ್ಲ?
ಅವರಿಗೆ ಎಮ್ ಎಲ್ ಎ ಕಡೆಯಿಂದ ಏನಾದರೂ ಇದಿತ್ತು ಸರ್.
ಯಾರು ಎಮ್ ಎಲ್ ಎ?
ಯಾರೀಸ್ ಅವರು.
ಯಾರೀಸ್ ಅವರ?
ಹೌದು ಸರ್. ಅಲ್ಲಿ ಹೋದೆ, ಅವರು ನನಗೂ ಬೈದ್ಬಿಟ್ಟು ಕಳಿಸಿದ್ರು.
ಅಲ್ಲಿ ಸಹ ಬರೆದು ಕಳಿಸ್ತಾರೆ.
ಯಾರೀಸ್ ಹತ್ರ ಹೋಗಿದ್ರಾ?
ಹೌದು
ಹಾಂ
ಕರ್ನಾಟಕದಲ್ಲಿ ಕೇರಳದವರಿಗೆ ವ್ಯಾಲ್ಯೂ, ಇಲ್ಲಿ ಕರ್ನಾಟಕದವರಿಗೆ ವ್ಯಾಲ್ಯೂ ಇಲ್ಲ.
ಅಲ್ಲಿ
ಸರ್, ಹೊಡೆದವನು ಅಲ್ಲಿ ಕೂತಿದ್ದಾನೆ, ಅವ್ರ ಮುಂದೆ ಕಾಲ್ ಮೇಲೆ
ಕೂತಿದ್ದಾನೆ. ಹೌದು
ಹಾಂ.
ಕಾಲ ಕೂತಿದ್ದಾನೆ. ನಮಗೆ ಅವ್ರ ಅಡ್ವೊಕೇಟ್ ಇದ್ದಾರೆ, ಅವರನ್ನು ಓಡಿಸಿದ್ದಾನೆ, ಹೋಗಿ ಹೊರಗಡೆ ಅಂತ ಮಾತಾಡಕ್ ಹೋದ್ರೆ.
ನೀವು ಯಾಕೆ ಹೋದ್ರಿ ಮತ್ತೆ ಅಲ್ಲಿಗೆ?
ಸರ್, ಅಲ್ಲಿಂದ ಅವರು ಪೊಲೀಸರು ಅಲ್ಲಿ ಕಳಿಸಿದ್ರು ಸರ್. ಇನ್ಸ್ಪೆಕ್ಟರ್ ಅಲ್ಲಿಂದ ಇಂದಿರಾನಗರ್, ನೀವು ಅಲ್ಲಿ ಹೋಗಿ ಅಲ್ಲಿದ್ದಾರೆ, ಅಲ್ಲಿ ಮಾತಾಡಿ, ಅವ್ರು ಕರೀತಾ ಇದ್ದಾರೆ ಅಂತ ಅವ್ರು ಅಲ್ಲಿ
ಹಾಂ.
ಎಮ್ ಎಲ್ ಸಿ ಆಗಿ ಇಪ್ಪತ್ನಾಲ್ಕು ಗಂಟೆ ಆಯ್ತು ಸರ್, ಮೆಮೊ ಕೊಟ್ಟಿದ್ದೀವಿ,
ಕರಿ.
ಹ್ಞೂ ಹ್ಞೂ.
ಇಷ್ಟೊತ್ತಾದರೂ ಎಫ್ I R ಆಗಿಲ್ಲ.
ಹಾಂ, ಇಲ್ಲ ಅದೇ ಈಗ ಡಿ ಸಿ ಪಿ ಯಾರು ಬರ್ತಾರೆ ಅಲ್ಲಿ?
ದೇವರಾಜ್ ಅವರು ಬರ್ತಾರೆ.
ದೇವರಾಜ್ ಬರ್ತಾರಾ?
ಹೌದು, ಹ್ಞೂ, ಹೌದು.
ಹಾಂ ಹಾಂ, ದೇವರಾಜು.
ನಮಗೆ ಕನ್ನಡ ಬರುತ್ತೆ, ಕನ್ನಡ ಶಾಲೆ ಕಲ್ತಿದ್ದೀವಿ ನಾವು, ಮಂಗಳೂರವ್ರು ಅಂತ ಹೇಳ್ಬಿಟ್ಟು ನಮ್ಮನ್ನು ಯೂಟಿಲೈಸ್ ಮಾಡಿ ಹದಿನೆಂಟು ವರ್ಷ ಇಟ್ಕೊಂಡು ಅರ್ಧ ಜೀವನನೇ ತೆಗೆದು ಯಾವ ರೀಸನ್ ಬೇಕು ಸರ್ ನಮಗೆ? ಯಾವ ರೀಸನ್ಗೋಸ್ಕರ ಕಳ್ಳತನ ಹಾಕಿದ್ದಾರೆ ಅದು ಮಾತ್ರ ಸರ್.
ಹ್ಞೂ,
ಅದು ಬೇರೆ ಬಿಟ್ಟು ಹೊಡೆದಾರೆ ಸರ್, ಕರೆದು ಬಿಟ್ಟು ಹೇಳು ಬಗಳು ಎಷ್ಟು ಇಲ್ಲ ಸರ್, ನಾನು ಮುಟ್ಟಿಲ್ಲ, ಇಲ್ಲ ನಾನು ಸಾಯಿಸ್ತೇನೆ, ನಾನು ಬಿಡಲ್ಲ.
ನೀವೆಲ್ಲ ಸೇರ್ಕೊಂಡು ಒಂದ್ಸಲಿ ಬಡಿಬೇಕು ಅವರಿಗೆ. ಕಣ್ಣು ಹೊಡೆದು ನೀವು ಬಡಿದಲ್ಲಿ ಇನ್ಯಾರು ಬಡಿತಾರೆ?
ಇಲ್ಲ ಸರ್, ನಾವು ಹೊಡೆದ್ರೆ ನಮ್ಮನ್ನು ಕೂರಿಸ್ತಾರೆ ಇಲ್ಲಿ. ನಾವು
ಅಲ್ಲ,
ನಮ್ಮನ್ನು ಕೂರ್ಸ
ಹೊಡೆದವರು.
ಏನು ಬ ಕೂರಿಸ್ತಾರಪ್ಪ. ನಾನು ಹೇಳೋದೇನಂದ್ರೆ, ಅವನು ಎಲ್ಲಿಂದ ಕೇರಳದಿಂದ ಬಂದಂಥ ಮಲಯಾಳಿ
ಅದೇ ಸರ್, ಅದೇ
ಅದೇ ಸರ್.
ಇಲ್ಲಿ ದುರಹಂಕಾರದ ವರ್ತನೆ ತೋರಿಸ್ತಾನೆ ಅಂದರೆ, ಆ ಮಲಯಾಳಿ ಕೈಲಿ ಕನ್ನಡಿಗರು ಅದೇ ತಿನ್ನಬೇಕು ಅನ್ನೋದಾದರೆ
ಅದೇ
ಅದೇ ಬೇಜಾರು ಸರ್,
ಅದೇ ಆಗಿದೆ ಸರ್, ಅದೇ
ಎಲ್ಲಿ
ಅದೇ
ಆಗಿದೆ ಸರ್.
ನಾವೇನು ಕೇರಳದಲ್ಲಿದ್ದೀವೋ ಕರ್ನಾಟಕದಲ್ಲಿದ್ದೀವೋ?
ಬೇಜಾರು, ಅದೇ ಡೌಟ್ ಆಗ್ತದೆ
ಬೇಜಾರಾಗಿದೆ ಸರ್.
ಅಲ್ಲ, ಇವಾಗ ನಮಗೆ ಕೇರಳದಲ್ಲಿ ಇದ್ದೇ ಇರೋ ಥರ ಇದೆ ಸರ್.
ಪಕ್ಕ ಸರ್.
ಇಲ್ಲ, ಹಂಗೆ ಅನ್ಕೋಬಾರ್ದು, ಹಂಗೆ ಅನ್ಕೋಬಾರ್ದು.
ಹಂಗಾಗಿದೆ ಇವಾಗ.
ಯಾಕೆಂದ್ರೆ ನ್ಯಾಯ ಇಲ್ಲ ಅಲ್ಲ ಸರ್ ನಮಗೆ.
ವೈಟ್ ಪೇಪರ್ ಅಂದ್ರೆ ಹ್ಞೂ, ಅದಕ್ಕೋಸ್ಕರ ನೋಡ್ರಿ, ಕನ್ನಡಿಗರು ನೀವು ಭಯ ಬಿದ್ದರೆ ನೀವು ಎದುರಿಸ್ಬೇಕು, ಎದುರೋರಲ್ಲ. ಕನ್ನಡಿಗರು ಹೆದರಬಾರ್ದು. ನಮ್ಮ ನೆಲದಲ್ಲಿ ನಾವೇ ಯಾವನು ಪರಕೀಯರಿಗೆ ಹೆದರ್ಕೊಳ್ಳೋದಾದರೆ ಮತ್ತು ನಮ್ಮ ಬದುಕೆ ಹಾಗೆ. ಕರ್ನಾಟಕದಲ್ಲಿ ಏನೋ ಇದೇನು ಮಾ ಕೇರಳಕ್ಕೆ ಬರ್ಕೊಟ್ಬಿಟ್ಟಿದ್ದೀವಿ ಏನು ಬೆಂಗಳೂರನ್ನ?
ಹೌದು.
ಎಲ್ಲ ಮಲಯಾಳಿಗಳು ಖಾಲಿ ಮಾಡಬೇಕಾಗತ್ತೆ, ಹೇಳಬೇಕು.
ಅವ್ರು ಹಂಗೆ ಅನ್ಕೊಂಡಿದ್ದಾರೆ.
ಹ್ಞೂ
ದುಡ್ಡಿನ ಅಹಂಕಾರ ಸರ್ ಅವರು.
ನಾನು ಹೇಳ್ತೇನೆ, ನಾಳೆ ನಮ್ಮದೊಂದು ಸಭೆ ಇದೆ, ಅದರಲ್ಲಿ ಚರ್ಚೆ ಮಾಡ್ತೀನಿ ಈ ವಿಚಾರನ.
ಸರಿ ಸರ್.
ನಾಳೆ ಕರ್ನಾಟಕ ರಕ್ಷಣಾ ವೇದಿಕೆದು ಸಭೆ ಇದೆ, ರಾಜ್ಯ ಮಟ್ಟದ ಸಭೆ ಇದೆ, ಅದರಲ್ಲಿ ಚರ್ಚೆ ಮಾಡ್ತೀವಿ. ಅವ್ರದ್ದೆಲ್ಲ ಸೂಪರ್ ಮಾರ್ಕೆಟ್ಗಳೇನಿದ್ದಾವೆ, ಏನು ಸೂಪರ್ ಮಾರ್ಕೆಟ್ ತಾನೇ ಅವರು, ಎಲ್ಲ ಬ್ರಾಂಚ್ಗಳು ಮುಚ್ಚ ಮುಚ್ಚಬೇಕು.
ಸೂಪರ್ ಮಾರ್ಕೆಟ್.
ಅವರು ಹೊಡೆದಿದ್ದ ತಪ್ಪಿಗೆ ನ್ಯಾಯ ಸಿಗಬೇಕು, ಕ್ಷಮೆ ಯೋಚಿಸಬೇಕು, ಪರಿಹಾರ ಕೊಡಬೇಕು.
ಹ್ಞೂ ಹ್ಞೂ
ಇಲ್ಲದೆ ಹೋದರೆ ಅವರು ಅವ್ರ ವ್ಯಾಪಾರ ಮುಚ್ಚಿ ವಾಪಸ್ ಕೇರಳಕ್ಕೆ ಹೋಗಬೇಕು.
ಹೌದು.
ಅವರ ಅಪ್ಪಂದಲ್ಲ ಬೆಂಗಳೂರು, ಬೆಂಗಳೂರು ಅವ್ರ ಅಪ್ಪಂದಲ್ಲ, ಕನ್ನಡಿಗರದ್ದು ಬೆಂಗಳೂರು.
ಹೌದು ಸರ್.
ಇಲ್ಲಿ ಬೆಂಗಳೂರು ಕೆಂಪೇಗೌಡರು ಕಟ್ಟಿದ ಬೆಂಗಳೂರು ಕನ್ನಡಿಗರು ಬದುಕಬೇಕು ಅಂತ, ಮಲಯಾಳಿಗಳಿಗೋಸ್ಕರ ಬೆಂಗಳೂರು ಕಟ್ಟಲಿಲ್ಲ ಕೆಂಪೇಗೌಡರು,
ಎಸ್ ಸರ್.
ಹೌದು ಖಂಡಿತ
ಹೌದು ಸರ್.
ಗೊತ್ತಾಯ್ತಾ? ಅದಕ್ಕೋಸ್ಕರ ನೀವು ಹೆದರಬಾರ್ದು. ಕರ್ನಾಟಕ ರಕ್ಷಣಾ ವೇದಿಕೆ ಕಚೇರಿ ಎಲ್ಲ ಕನ್ನಡಿಗರಿಗೋಸ್ಕರ ತೆರೆದಿರುತ್ತೆ ಯಾವಾಗಲೂ, ಗೊತ್ತಾಯ್ತಾ? ನಾವು ಯಾರಿಗೇನು ಹಂಜೋದಿಲ್ಲ, ಹೆದರೋದಿಲ್ಲ, ಅದೆಂಥದೇ ಆಗಲಿ ನಮ್ಮ
ಗೊತ್ತು ಸರ್.
ಗೊತ್ತು ಸರ್.
ಕೆಲಸ ನಾವು ಮಾಡೇ ಮಾಡ್ತೀವಿ. ಮೊನ್ನೆ ನಾನು ಸಹ ನಾಮಫಲಕ ಕನ್ನಡ ಆಗಬೇಕು ಅಂತ ಹೇಳಿ ಹದಿನಾರು ದಿವಸ ಜೈಲಿಗೆ ಹೋದೆ.
ಹೌದು ಸರ್.
ಹದಿನಾರು ಕೇಸ್ ಹಾಕಿರು ನನ್ನ ಮೇಲೆ. ಇಂಥ ಅಯೋಗ್ಯರ ಮೇಲೆ ಕೇಸ್ ಹಾಕಬೇಕು ಈ ಪೊಲೀಸ್ನವರು.
ಹೌದು ಸರ್, ಅವ್ರ ಮೇಲೆ ಹೌದು ಸಪೋರ್ಟ್ ಮಾಡ್ತಾರೆ.
ಹಾಕಲ್ಲ ಸರ್.
ಇಂಥ ಕಳ್ಳರು ಕದೀಮರ ಮೇಲೆ ಪೊಲೀಸ್ನವ್ರು ಕೇಸ್ ಹಾಕದೆ ಯಾರೋ ಬಡಪಾಯಿಗಳ ಮೇಲೆ ಆಕ್ಷನ್ ತಗೊಳ್ಳೋದು, ಪೊಲೀಸ್ನವರು ಹಾಗೆ ಆಗ್ಬಿಟ್ರೆ ಮತ್ತೆ ಹೇಗೆ?
ದೌರ್ಜನ್ಯ ಮಾಡ್ತಾರೆ.
ಕಾಯಿಸ್ತಾರೆ ಸರ್ ಅಲ್ಲಿ ನೈಟ್ ಹತ್ತು ಗಂಟೆವರೆಗೂ ಕಾಯಿಸಿ ಅವ್ರು ಬಂದಿಲ್ಲ, ಅವ್ರ ಕಡೆಯವ್ರು ಯಾರು ಬಂದಿಲ್ಲ, ನಾವೇ ಇರೋದಲ್ಲಿ.
ಹಾಂ, ಈಗ ಅವನ ಮೇಲೆ ಇದು ಮಾಡದೆ ಹೋದೆ, ಕೇಸ್ ರಿಜಿಸ್ಟ್ರ್ ಮಾಡದೆ ಹೋದರೆ ನಾನು ಬರ್ತೀನಿ ನಿಮ್ಮ ಜೊತೆಯಲ್ಲಿ, ಹೋಗ್ಬಿಟ್ಟು ಕಮಿಷನರ್ ಕಚೇರಿ ಮುಂದೆ ಕೂತ್ಕೊಳ್ಳೋಣ,
ಇನ್ನ ತುಂಬಾ ಜನ ಇದ್ದಾರೆ ಕೆಲಸದಲ್ಲಿ.
Thank you sir.
ಖಂಡಿತ ಸರ್.
ಗೊತ್ತಾಯ್ತಾ? ಆಗಬೇಕು, ಅವ್ರ ಅನ್ಯಾಯಕ್ಕೆ ಸರಿಯಾದ ಉತ್ತರ ಸಿಗಬೇಕು, ನ್ಯಾಯ ಸಿಗಬೇಕು, ಗೊತ್ತಾಯ್ತಾ? ಆಗಲಿ, ಒಳ್ಳೇದಾಗಲಿ. ಬಿಡಪ್ಪ ಸರ್.